Hi hello friends, welcome back to Uma's lifestyle vlog. ನೀವು ನೋಡ್ತಾ ಇರೋದು ಇದು ವಾಂಗಿಬಾತ್ ರೆಸಿಪಿ. ಇದು ವಿಡಿಯೋ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಆ ಥರ ವಾಂಗಿಬಾತು ಮನೇಲಿ ನಾವು ಏನೇ ಮಾಡಿದ್ರೂ ಆ ಥರ ಟೇಸ್ಟ್ ಬರಲ್ಲ ಅಂತ ಅಂದ್ಕೊಂಡಿರ್ತೀರ. ಅದು ಹೇಗೆ ಮಾಡೋದು ಅಂತ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಯಾವ ಬೇಳೆಗಳನ್ನು ಕೂಡ ನಾನು ಯೂಸ್ ಮಾಡ್ತಾಯಿಲ್ಲ. ಇಲ್ಲಿ ಕಾದಿರೋವಂಥ ಬಾಣಲಿಗೆ ನಾನು ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಶುಂಠಿ, ಹಾಗೆ ಚಕ್ಕೆ, ಲವಂಗ ಎಲ್ಲನೂ ಕೆಲವೊಂದು ಸ್ಪೈಸಸ್ನ ಯೂಸ್ ಮಾಡ್ಕೊಂಡು ಮಾತ್ರ ಮಾಡ್ತಾಯಿರೋದು. ಹಾಗಾಗಿ ನಿಮಗೆ ತುಂಬ ಟೇಸ್ಟಿಯಾಗಿ ಸೇಮ್ ಮದುವೆ ಮನೆಗಳೆಲ್ಲ ಹೇಗಿರುತ್ತೆ ನೋಡಿ, ಅದೇ ಥರ ನಿಮಗೆ ಹುರಿಬೇಕಾದ್ರೇ ಆ ಘಮ ಬರ್ತಾ ಇರುತ್ತೆ. ನೀವು ಆವಾಗಲೇ ಅನಿಸುತ್ತೆ ನಿಮಗೆ, ಹೌದು ಇದು ಸೇಮ್ ಅಲ್ಲಿ ಮಾಡೋ ಥರನೇ ಇದೆ ಅಂತ ಹೇಳಿಬಿಟ್ಟು. ಇಲ್ಲಿ ಈರುಳ್ಳಿ, ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ. ಚಕ್ಕೆ ಬಂದ್ಬಿಟ್ಟು 2-2 ಇಂಚು ಅಷ್ಟು 2 ಪೀಸಸ್ ತೊಗೊಳ್ಳಿ. ಹಾಗೆ 4 ಏಲಕ್ಕಿ, 5ರಿಂದ 6 ಲವಂಗ, ಒಂದು ಸ್ವಲ್ಪ ಕಲ್ಲು ಹೂವು ತೊಗೊಳ್ಳಿ. ಹಾಗೆ 2 ಟೀ ಸ್ಪೂನಷ್ಟು ಧನಿಯಾ ಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು 2 ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಹಾಗೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಯೂಸ್ ಮಾಡಿಲ್ಲ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಳಿ, ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಅಲ್ಲಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ 3ರಿಂದ 4. ಇದಕ್ಕೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಸ್ವಲ್ಪ ಜೋರು ಉರಿಯಲ್ಲಿ ಹುರ್ಕೊಂಡಾಗ ಧನಿಯಾ ಕಾಳೆಲ್ಲ ಸ್ವಲ್ಪ ಕಪ್ಪಗಾಗ್ಬಿಡುತ್ತೆ. ಸೊ ಟೇಸ್ಟ್ ಸ್ವಲ್ಪ ವೇರಿಯೇಷನ್ಸ್ ಆಗುತ್ತೆ. ನಾನಿಲ್ಲಿ ಸೋಂಪು ಕಾಳು ಹಾಕೋದನ್ನ ಮರ್ತಿದ್ದೆ, ಹಾಗಾಗಿ ಸೋಂಪು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ 1 ಟೀ ಸ್ಪೂನಷ್ಟು ಸೋಂಪು ಕೂಡ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ಅದನ್ನು. ಹೇಗೆ ಅಂದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಸ್ವಲ್ಪ ಸಾಫ್ಟ್ ಆಗಬೇಕು. ನಿಮಗೆ ಇದು ಹುರಿಬೇಕಾದ್ರೇ ತುಂಬ ಚೆನ್ನಾಗಿ ಅದರದ್ದು ಏನು ಹೇಳ್ತೀವಿ ಘಮ ಅಂತ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹುರಿಯೋದ್ರಿಂದ. ಸ್ಟವ್ನ ಆಫ್ ಮಾಡಿದಾದಮೇಲೆ ಆ ಬಾಣಲಿ ಕಾವೇನಿದೆ ಆ ಕಾವಿಗೆನೆ ಒಂದು ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಿಂಗೆ ಕೈ ಆಡಿಸ್ಬಿಟ್ಟು ಬಿಟ್ಬಿಡಿ. ಸ್ವಲ್ಪ ಆರಬೇಕು ಅದೆಲ್ಲ ಏನಿದೆ ಮಸಾಲೆಗೆ ನಾವು ಏನೇನು ಹುರ್ಕೊಂಡಿದ್ದೀವಿ ಅದೆಲ್ಲನೂ ಆರೋಕ್ಕೆ ಬಿಡಿ. ಚೆನ್ನಾಗಿ ಅದು ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಅದನ್ನೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ಫಸ್ಟಿಗೆ ನೀರು ಹಾಕಲ್ಲ, ಹಾಗೆಯೇ ಸ್ವಲ್ಪ ಹುರಿದಿರೋದೆಲ್ಲ ಫೈನ್ ಪೌಡರ್ ಆಗಬೇಕು. ಅಂದರೆ ಈ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಏನಿದೆ ನೋಡಿ ಅದೆಲ್ಲನೂ ಹಾಗೆಯೇ ಪೌಡರ್ ಆಗಲಿ ಅಂತ ಹೇಳಿಬಿಟ್ಟು ನಾನಿಲ್ಲಿ ನೀರೇನೂ ಆ್ಯಡ್ ಮಾಡ್ತಿಲ್ಲ, ಹಾಗೆಯೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಈ ಮಿಕ್ಸಿ ಜಾರನ್ನು ಇವಾಗ ನಾನೇನು ಮುಚ್ತಾ ಇದ್ದೀನಿ ನೋಡಿ, ಇದು ಮತ್ತೆ ನಾನು ಇವಾಗ ಪೌಡ್ರ್ ಆದಮೇಲೆ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾನು ಇಲ್ಲಿ ಏನು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ರೆ ಕಲರ್ ಇನ್ನೂ ತುಂಬ ಚೆನ್ನಾಗಿ ಬರ್ತಿತ್ತು ಅಂತ ಅನಿಸುತ್ತೆ. ಮನೇಲಿ ಖಾಲಿ ಆಗಿಬಿಟ್ಟಿತ್ತು, ನೋಡ್ಕೊಂಡಿರಲಿಲ್ಲ ನಾನು. ಹಾಗೆ ಇದರ ರೆಸಿಪೀಸ್ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಯಿತು ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂತ ಹೇಳಿ. ಹಾಗಾಗಿ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಕಲರು ಮತ್ತು ಟೇಸ್ಟ್ ಕೂಡ. ಈಗ ನಾನು ಕುಕ್ಕರ್ಗೆ ಒಂದು ಸ್ವಲ್ಪ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ವಾಂಗಿಬಾತು. ಅದಾದ ನಂತರ ಇದಕ್ಕೂ ಕೂಡ ಸ್ವಲ್ಪ ಸ್ಪೈಸಸ್ ಅಂದರೆ ಹಾಗೇ ಒಂದು ಇಂಚಷ್ಟು ಚಕ್ಕೆ, 3 ಲವಂಗ, 2 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದನ್ನೆಲ್ಲ ಫೈನಾಗಿ ಹುರ್ಕೊಳ್ಳಿ, ಸ್ವಲ್ಪ ಎಗರತ್ತೆ ಹುಷಾರಾಗಿ. ಹಾಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಅದಾದ ನಂತರ ಈ ಹಚ್ಚಿಟ್ಕೊಂಡಿರುವಂತಹ ಏನು ಇದು ಇರುತ್ತೆ ಈರುಳ್ಳಿ ಮತ್ತು ವಾಂಗಿಬಾತ್ ಬದನೆಕಾಯಿನ ಹಾಕ್ಕೊಳ್ಳಿ. ನೀವು ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಬಟ್ ನಾವು ಇಲ್ಲಿ ದಮ್ ಬಿಡೋದ್ರಿಂದ ಸ್ವಲ್ಪ ಕಹಿ ಫ್ಲೇವರ್ ಬರುತ್ತೇನೋ ಅಂತ ಹೇಳಿಬಿಟ್ಟು ಹಾಗಾಗಿ ಇಲ್ಲಿ ಟೊಮ್ಯಾಟೊ ಕೂಡ ನಾನು ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಸೈಜ್ದು ದೊಡ್ಡದು ಟೊಮ್ಯಾಟೊ ಹಾಕಿದ್ರೂ ಪರವಾಗಿಲ್ಲ. ನಾವು ಇಲ್ಲಿ ಹುಣ್ಸೆಹಣ್ಣು ಆ್ಯಡ್ ಮಾಡದೇ ಇರೋ ಕಾರಣ ನಾನು 2 ಮೀಡಿಯಮ್ ಸೈಜ್ ಟೊಮ್ಯಾಟೊನ ತೊಗೊಂಡಿದ್ದೀನಿ, ಹುಳಿ ಚೆನ್ನಾಗಿ ಬರಲಿ ಅಂತ. ಹುಣಸೆಹಣ್ಣು ಆ್ಯಡ್ ಮಾಡಿದ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳಿಬಿಟ್ಟು ಹಾಗಾಗಿ ಈ ವಾಂಗಿಬಾತ್ ಬದನೆಕಾಯಿ ಹಾಕಿದ ನಂತರ ಒಂದು ಬಟ್ಲಷ್ಟು ಬಟಾಣಿನ ಹಾಕ್ಕೊಳ್ಳಿ. ಈ ಬಾತ್ಗಳಿಗೆಲ್ಲ ಬಟಾಣಿ ಇದ್ರೇ ತುಂಬ ಚೆನ್ನಾಗಾಗೋದು. ಹಾಗೆ ಈ ಮದುವೆ ಮನೆಗಳಲ್ಲಿ ಮೆಂತ್ಯ ಸೊಪ್ಪನ್ನು ಕೂಡ ಬಳಸ್ತಾರೆ. ನಾನು ಮೆಂತ್ಯ ಸೊಪ್ಪು ಇರಲಿಲ್ಲ, ಹಾಗಾಗಿ ಬಳಸಿಲ್ಲ. ನೀವು ಮೆಂತ್ಯ ಸೊಪ್ಪಿದ್ದರೂ ಕೂಡ ಹಾಕ್ಕೊಳ್ಬೋದು, ಅಥವಾ ಇದ್ರ ಜೊತೆಗೆ ಬೇರೆ ತರಕಾರಿಗಳನ್ನ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಕ್ಯಾರೆಟು ಅಥವಾ ಬೇರೆ ಏನಿದೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಏನಾದರೂ ಬೇರೆ ತರಕಾರಿಗಳನ್ನ. ನಾನು ವಾಂಗಿಬಾತ್ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತ ಮಾಡಿದ್ದಲ್ಲ, ಹಾಗಾಗಿ ಹಾಗೆ ಮಾಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ ಎಲ್ಲನೂ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ ಇದಕ್ಕೆ. ಈಗ ಮಸಾಲೆ ಏನಿದೆ ಅದನ್ನೆಲ್ಲ ಹಾಕ್ಕೊಂಡಿದ್ದಾಯಿತು. ಮಸಾಲೆ ಸ್ವಲ್ಪ ಹಸಿ ಅದು ಹುರ್ಕೊಂಡಿದ್ವಿ ಆಗಲೇ, ಬಟ್ ಆದ್ರೂ ಅದು ರುಬ್ಬಿದ ಮೇಲೆ ಒಂದು ಸ್ವಲ್ಪ ಹಸಿ ಫ್ಲೇವರ್ ಇರುತ್ತೆ, ಅದೆಲ್ಲ ಹೋಗೋವರೆಗೂ ನೋಡಿ ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದನ್ನು ಸ್ವಲ್ಪ ಎಣ್ಣೆ ಬಿಡೋ ಮೂಮೆಂಟಲ್ಲಿ ಈಗ ನೀರು ಹಾಕ್ಕೊಳ್ಳಿ. ನಾನು ಬೆಳಗ್ಗೆ ಟೈಮ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಕೆಟಲಲ್ಲಿ ನೀರನ್ನ ಕಾಸ್ಕೊಳ್ತೀನಿ, ಬಿಸಿ ಮಾಡಿಕೊಂಡು ಹಾಕ್ತೀನಿ, ಬೇಗ ಆಗುತ್ತೆ ಅಂತ. ಹಾಗಾಗಿ ನೋಡಿ ಇಲ್ಲಿ ನಾನು 1.5 ಲೋಟಕ್ಕೆ ಹಾಕ್ತಾ ಇರೋದು. ಇಲ್ಲಿ 1.5ಗೆ 3 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಕೂಡ ಹಾಕಿದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ರೌಂಡ್ ತಿರುಗಬೇಕು. ಅಕ್ಕಿ ಎಲ್ಲನೂ ಮಸಾಲೆಗೆ ಏನು ಮಿಕ್ಸ್ ಆಗಲಿ ಅಂತ ಹೇಳಿಬಿಟ್ಟು ಒಂದು ರೌಂಡ್ ಹಿಂಗೆ ತಿರುಗಿಬಿಟ್ಟು ಈಗ ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ರೆ ಒಂದು ವಿಷಲ್ ಬಿಟ್ಟರೆ ಸಾಕು. ಬಿಸಿ ಬಿಸಿ ಸೇಮ್ ಹೋಟೆಲ್ ಮತ್ತು ಮದುವೆ ಮನೆಗಳಲ್ಲಿ ಸಿಗುತ್ತಲ್ವ ವಾಂಗಿಬಾತ್, ಅದೇ ಥರನೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳೋದನ್ನು ಮರ್ತುಬಿಟ್ಟಿದ್ದೆ, ಸಾರಿ. ಉಪ್ಪನ್ನು ಕೂಡ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗತ್ತೆ. ಹಾಗೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thank you.